ಅಲ್ಲ, ಜೋಗ್ ಫಾಲ್ಸ್ ನೋಡ್ಬೇಕಾದ್ರೆ ನೀವು ಮಾತಾಡ್ತಾ ಇರ್ತೀರಾ ಅಥವಾ ಸುಮ್ಮನೆ ನೋಡ್ತಾ ಇರ್ತೀರಾ?
ಆ ಇಲ್ಲ, ಮಾತಾಡಿ ಸುಮ್ಮನೆ ನೋಡ್ಬೇಕದು.
ಹ್ಮ್
ನೋಡಿದ್ರೆ ಒಬ್ಬ ಧ್ಯಾನಸ್ಥ ಸ್ಥಿತಿಯಲ್ಲಿ ನೋಡಿದ್ರೆ ಮಾತ್ರ ಅದು ಬಹಳ.
ಸರ್ ನಮಸ್ಕಾರ.
ನಮಸ್ಕಾರ ಅರುಣ್ ಅವರೇ.
ನೀವು ನಮ್ಮ ಅತಿಥಿಯಾಗಿ ಬಂದಿದ್ದು ನನಗೆ ಭಾರಿ ಸಂತೋಷ. ನಿಮ್ಮ ಎರಡನೇ ಭೇಟಿ ಇದು.
ನನಗೆ ಹೌದು, ಖಂಡಿತ
ಜೋಗ್ ಫಾಲ್ಸ್ಗೆ ಪ್ರತಿ ವರ್ಷ ಬರ್ತಾ ಇದ್ದೀರಿ ನೀವಲ್ಲ, ಏನ್ ಅನ್ಸುತ್ತೆ ಸರ್ ಜೋಗ್ ಫಾಲ್ಸ್ ನಿಮ್ಗೆ?
ಬರ್ತಿರ್ತೀನಿ ಸರ್ ವರ್ಷಕ್ಕೊಂದು. ಜೋಗ್ ಫಾಲ್ಸ್ ನಮ್ಮ ಕನ್ನಡದ ಒಂದು ಸೌಭಾಗ್ಯ ಸ್ಥಳ ಅಂತ ಅನಿಸುತ್ತೆ.
ಹ್ಮ್
ಈಗ ಅದೇನು ಹೇಳ್ತಾರಲ್ಲ, ಜೀವನದಾಗ ಒಮ್ಮೆ ನೋಡು ಜೋಗದ ಗುಂಡಿ ಅಂತ.
ಹಾ
ನಾನು ವರ್ಷಕ್ಕೆ ಎರಡು ಮೂರು ಸರಿ ನೋಡ್ತಿರ್ತೀನಿ. ಅದು ನಮ್ಮ ಕರ್ನಾಟಕ.
ಮೂಗೂರು ಮಲ್ಲ ಮಲ್ ಮೂಗೂರು ಮಲ್ಲಪ್ಪನವರು ಅಂತ ನಮ್ಮ ಜಿಲ್ಲೆಯ ಒಬ್ರು ಶಿಕ್ಷಕರು ಬರೆದಂತ ಲಾವಣಿ ಅದು.
ಆ ಓ ಮಲ್ಲಪ್ಪ, ಓ ಭಾಳ ನೋಡಿ, ಅದು ಆ ಥರ ಅನ್ಸಂಗ್ ಹೀರೋಸ್ ಅಂತ ಕರಿತೀವಿ ಅವ್ರನ್ನ.
ಹಾ, ನಮ್ಮ ಜಿಲ್ಲೆಯ ಶಿಕ್ಷಕರು. ಹಾ ಹ್ಮ್ ಹ್ಮ್
ಅಂಥ ಅನ್ಸಂಗ್ ಹೀರೋಸ್ ಭಾಳ ಇಂಪಾರ್ಟೆಂಟ್ ಕನ್ನಡ ಸಾಹಿತ್ಯದಲ್ಲಿ.
ಮತ್ತೆ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ರಾಜ್ಯ ಸರ್ಕಾರ ಆ ಲಾವಣಿನ ಕರಪತ್ರ ಮಾಡಿ ಹಾಕಿತ್ತು.
ಹಾಂ, ಓ ಇನ್ನೂ ಅದ್ಭುತವಾದ ಸಂತೋಷದ ಸರ್.
ಹೌದಲ್ಲ ಸರ್?
ಎಸ್ ಎಸ್,
ಹಾ, ಅವ್ರ ಮಕ್ಕಳನ್ನು ಕರ್ಕೊಂಡು ಜೋಗ ತೋರ್ಸಕ್ ಹೋದಾಗ ಅವರಿಗೆ ಒಂದು ಪ್ರೇರಣೆ ಆಯ್ತು.
ಹಾಂ ಹೌದು, ಖಂಡಿತ ಸರ್.
ಅವಾಗ ಅಲ್ಲೇ ಒಂದು ಲಾವಣಿನ ಬರೆದ್ರು ಅವರು
ಅದನ್ನು ರಾಜ್ಕುಮಾರ್ ಅವರು ಆಕಸ್ಮಿಕ ಸಿನಿಮಾದಲ್ಲಿ ಬಳಸಿ ಇನ್ನೂ ಜನಪ್ರಿಯಗೊಳಿಸಿದ್ರು.
ಸಿನಿಮಾದಲ್ಲಿ. ಹೌದು, ಜೀವನ ಚೈತ್ರ.
ಜೀವನ ಚೈತ್ರ ಸರ್ ಅದು ಹಾಡಿದರು ಮತ್ತು ಹೌದು, ಖಂಡಿತ ಸರ್.
ಹಾ, ಅದರಲ್ಲಿ ಅವರು ಹಾಡಿದ್ರಿಂದ ಅದು ಮಲ್ಟಿಪಲ್ ಆಯ್ತು. ಹ್ಮ್ ಮತ್ತೆ ಅದೊಂದು ಲಯ ಇದೆಯಲ್ಲ ಸರ್, ಆ ಲಯ ಅದು ಯಾ ಸರ್ವಕಾಲಿಕ ಅದು ಬಹುಶಃ.
ಹೌದು ಹೌದೌದು, ಖಂಡಿತ ಸರ್,
ಅದು ನೋಡಿ ಎಷ್ಟು ಹೆಚ್ಚು ಕಡಿಮೆ ಈಗೊಂದು ಅವ್ರು ಬರ್ದಾಗ ಒಂದು ಅರವತ್ತೆಪ್ಪತ್ತು ವರ್ಷ ಆಗಿರ್ಬೋದು.
ಆಗಿರ್ಬೋದು. ಆಮೇಲೆ ಅದು ಈ ಸಿನಿಮಾ ಹಾಡಾಗಿ ಪರಿವರ್ತನೆ ಆದಮೇಲೆ ಇನ್ನು ಹೆಚ್ಚು ಜನಪ್ರಿಯ ಆಯಿತು.
ಹ್ಮ್ ಹ್ಮ್
ಆ ಸಿನಿಮಾ ಬಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತಲ್ಲ, ಹಂಗಾಗಿ ಆ ಶಾಶ್ವತವಾಗಿ ಉಳೀತು ಆ ಹಾಡು.
ಹ್ಮ್ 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 ನೀವು ಜೋಗ್ ಫಾಲ್ಸ್ಗೆ ಹೋದಾಗ ಎಲ್ಲಾ ವ್ಯೂ ಪಾಯಿಂಟ್ಗೆ ಹೋಗ್ತೀರಾ?
ಹ್ಞೂ ಹಾಂ, ಸುಮ್ಮನೆಗೆಲ್ಲ ಹೋಗ್ತೀನಿ ಸರ್ ನಾನು.
ಹಾ ಹಾ
ನನಗೆ ಅಲ್ಲಿರೋ ಕೆಲವು ಇಂಜಿನಿಯರ್ಸ್ ಎಲ್ಲ ನನಗೆ ಪರಿಚಯ ಇದ್ದಾರೆ.
ಹಾ
ಆಮೇಲೆ ಅಲ್ಲಿರೋ ನಮ್ಮ ಪ್ರಕಾಶ್ ಕುಗ್ವೆ ಅವರೆಲ್ಲ ಭಾಳ ಸಹಾಯ ಮಾಡಿದರು.
ಹಾ ಹಾ
ಆಮೇಲೆ ಯಾವ ಪತ್ರಕ ಪ ಈ ಲೇಖಕರಿಗಿರೋ ಅಡ್ವಾಂಟೇಜ್ ಅಂದರೆ ಈ ಪತ್ರಕರ್ತರು ನಮಗೆ ಎಲ್ಲಿ ಹೋದರೂ ಸಹಾಯ ಮಾಡ್ತಾರೆ.
ಹಾ ಹಾ ಹ್ಮ್
ಅವರು ಎಲ್ಲ ಅಧಿಕಾರಿಗಳೆಲ್ಲ
ನೀ ನೀವು ನಿಮ್ಮ ಡ್ರೈವರು ಮತ್ತೆ ನಿಮ್ಮ ಗನ್ಮನ್ ಜೊತೆಗೆ ಬಂದಿದ್ದೀರಿ.
ಗನ್ ಗನ್ಮೆನ್.
ಹ್ಮ್ ನೀವು ಅಲ್ಲಿ ಒಬ್ಬರೇ ಕುತ್ಕೊಂಡು ನೋಡ್ತಾ ಇರ್ತೀರಾ?
ಇಲ್ಲ ಸರ್, ನಾನು ಗುಂಪಿನಲ್ಲಿ ಗೋವಿಂದ, ಎಲ್ಲರ ಜೊತೆಗೆ ನಾನು ಒಡನಾಡ್ತೀನಿ.
ಅಲ್ಲ, ಜೋಗ್ ಫಾಲ್ಸ್ ನೋಡ್ಬೇಕಾದ್ರೆ ನೀವು ಮಾತಾಡ್ತಾ ಇರ್ತೀರಾ ಅಥವಾ ಸುಮ್ಮನೆ ನೋಡ್ತಾ ಇರ್ತೀರಾ?
ಹಾಂ, ಇಲ್ಲ, ಮಾತಾಡಿ ಸುಮ್ಮನೆ ನೋಡ್ಬೇಕದು.
ಹ್ಮ್
ನೋಡಿದ್ರೆ ಒಬ್ಬ ಧ್ಯಾನಸ್ಥ ಸ್ಥಿತಿಯಲ್ಲಿ ನೋಡಿದ್ರೆ ಮಾತ್ರ ಅದು ಭಾಳ.
ಯಾಕಂದ್ರೆ ನಾವು ಸಣ್ಣಕ್ಕಿದ್ವಿ, ಏಳು ಎಂಟನೇ ಕ್ಲಾಸು.
ಹಾಂ
ಕೋಟಾದಲ್ಲಿ ಸಮುದ್ರ ದಂಡೆ ಇತ್ತು, ಮಣೂರ್ ಅಂತ, ಪಡು ಪಡುಕೆರೆ ಅಂತ.
ಹಾಂ, ಆಯ್ತಲ್ಲ ಆಯ್ತಲ್ಲ. ಹಾಂ
ಅಲ್ಲಿ ಶಿವರಾಮ್ ಕಾರಂತರು ಬಂದು ಸಂಜೆ ಕುತ್ಕೊಳೋರು.
ಹಾಂ
ಅವ್ರು ಕುತ್ಕೊಳ್ಳೋರು, ಅಂಬಾಸಡರ್ ಕಾರಲ್ಲಿ ಬರೋರು.
ಹ್ಞೂ ಹಾಂ
ನಾವು ಸಣ್ಣವರು ಮಾತಾಡ್ತೀವಿ ಇಲ್ಲ. ಅವ್ರು ಬಂದು ಸುಮ್ಮನೆ ಕೂತ್ಕೊಂಡು ಸಮುದ್ರವನ್ನು ಹೆಚ್ಚು ಗಂಟೆ ಹೆಚ್ಚು ಕಡಿಮೆ ಒಂದು ಗಂಟೆ ಒಂದೂವರೆ ಗಂಟೆ ನೋಡ್ತಿದ್ರು.
ಓ
ಅದೊಂದು ಸೀನ್ ನಾನು ನೋಡಿದ್ದೀನಿ.
ಹ್ಮ್
ಬಟ್ ಅದು ಅದ ಅವ್ರ ಹತ್ರ ಮಾತಾಡುವಂಥದ್ದು ಅವೆಲ್ಲ ನಮಗೆ ಇರಲಿಲ್ಲ.
ಏನಿಲ್ಲ, ಅದು ಅದು ಮೌನನೇ, ಮೌನಕ್ಕಿಂತ ದೊಡ್ಡ ಭಾಷೆ ಯಾವುದಿಲ್ಲಲ್ಲ.
ಹ್ಮ್ ಹ್ಮ್
ಮೌನನೇ, ಮೌನವೇ ನಿಜವಾದ ಭಾಷೆ. ಸೈಲೆನ್ಸ್.
ಆಮೇಲೆ ಆ ಕಡೆ ಬ್ರಿಟಿಷ್ ಬಂಗ್ಲೆ ಕಡೆಯಿಂದ ಹೋಗಿ ನೋಡ್ತೀರಾ ನೀವು? ಆ ಕಡೆ ವ್ಯೂ ನೋಡ್ತೀರಿ,
ಆ ಕಡೆಯಿಂದ ನೋಡ್ತೇನೆ. ಎಸ್, ಗೇರುಸೊಪ್ಪೆ ಭಾಗದಿಂದಲೂ ನೋಡ್ತೇನೆ, ಈ ಭಾಗದಿಂದಲೂ ನೋಡ್ತೇನೆ.
ಭಾಗದಿಂದ ನೋಡ್ತೀರಾ. ಹ್ಮ್
ಆಮೇಲೆ ಎಷ್ಟೋ ಸಾರಿ ಹಿಂದೆ ನಾನು ಅದನ್ನ ಕೆಳಗಡೆ ಬೆಳಿಗ್ಗೆ ಆರೂವರೆ ಏಳು ಗಂಟೆಗೆ ಅದು ಒಳಗೆ ಇಳಿದಿದ್ದೀನಿ ಕೂಡ, ಇಳಿದಿದ್ದೀನಿ.
ಹೋ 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 ಈಗ ಬಿಡ್ತಾ ಇಲ್ಲ, ಈಗ ಬಿಡ್ತಾ ಇಲ್ಲ.
ಭಾಳ ನಿರ್ಮಾನುಷವಾಗಿರೋ ಸ್ಥಳ ಅದು.
ಹೌದು.
ಅಲ್ಲಿ ಹಾವು ಎಲ್ಲ ಇರ್ತವಂತ ಹೇಳಿ ಎದುರಿಸಿದ್ರು ನನಗೆ ಆಮೇಲೆ.
ಹ್ಮ್ ಹ್ಮ್
ಆದರೂ ಇಳಿದಿದ್ದೆ ನಾನು.
ಇನ್ನೊಂದು ರಾಜ ಕಲ್ ಅಂತಿದೆ ಸರ್ ಅಲ್ಲಿ, ಜಯಚಾಮರಾಜೇಂದ್ರ ಒಡೆಯರ್ ಅವರು ಅಡಿಗಲ್ಲು ಹಾಕಿದ್ದು ಒಂದು ಪಾಯಿಂಟ್ ಇದೆ.
ಹಾಂ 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 ಇಲ್ಲ, ಅದನ್ನ ನೋಡಿಲ್ಲ,
ಅದನ್ನ ನೋಡಿ ನೆಕ್ಸ್ಟ್ ಇಯರ್ ಹೋದಾಗ ನೋಡ್ಬೇಕು ನೀವು.
ನೋಡ್ಬೇಕು ಅದನ್ನ.
ಅಲ್ಲಿಂದ ಶರಾವತಿ ಕಣಿವೆ ಕಾಣುತ್ತೆ ನಿಮಗೆ.
ಹಾಂ ಹಾಂ
ಈ ಮಹಾತ್ಮ ಗಾಂಧಿ ಜನರೇಟರ್ ಹೌಸ್ ಇಂದ ಹೋಗಿರೋ ನೀರು ಕಾಣುತ್ತೆ, ಮುಂದೆ ಶರಾವತಿ ಟೈಲ್ ರೇಸ್ ಕಾಣುತ್ತೆ, ಇವೆಲ್ಲ ಒಂಚೂರು ನಿಮ್ಗೆ ಕಾಣುತ್ತದಲ್ಲ.
ಹಾಂ ಹಾಂ ಹಾಂ
ಅದೊಂದು ನೆಕ್ಸ್ಟ್ ರಾಜ ಕಲ್ ಅಂತ ಮೊದಲೆಲ್ಲ ವಿ ಐ ಪಿಗಳು ಯಾರು ಬಂದ್ರು ಅಲ್ಲಿ ಕರ್ಕೊಂಡು ಹೋಗ್ತಿದ್ರು.
ಇಲ್ಲಿ ಇನ್ನೂ ಸರಿ ನೋಡ್ಬೇಕು. ಈಗ ನೀವು ಆ ರಾಜ ಸೀಟ್ ಅಂತ ಮಡಿಕೇರಿಯಲ್ಲಿ ಇದೆಯಲ್ಲ, ಆ ಥರ ಕಲ್ಲು.
ಆ ಟೈಪು ಇಲ್ಲಿ ರಾಜ ಕಲ್ಲು ದೊಡ್ಡ ಏಕಶಿಲಿನಲ್ಲಿ ಗ್ರಾನೈಟ್ನಲ್ಲಿ ಮೈಸೂರು ರಾಜ್ಯಕ್ಕೆ ಸಂಬಂಧಪಟ್ಟ ಊರಿನ ಹೆಸರುಗಳು ಎಲ್ಲ ಹಾಕಿದ್ದಾರೆ.
ಹಾಂ ಹಾಂ ಓ ಹ್ಞೂ ಇನ್ನೂ ಸರಿ ನೋಡಿ, ಇನ್ನೂ ಸರಿ ನೋಡಿ.
ಅದು ನೋಡ್ಬೇಕು ನೀವು, ಆ ಪಾಯಿಂಟ್ ಇದೆಯಲ್ಲ ಅದು ನೆಕ್ಸ್ಟ್ ನೋಡಿ. ಇನ್ನೊಂದು ಅಲ್ಲೊಂದು ಮಾವಿನ ಗುಂಡಿ ಅಂತಿದೆ ಗೊತ್ತಾ ಸರ್?
ನೋಡಿದ್ದೀನಿ ಅಲ್ಲಿ.
ಹಾ,
ನಾನು ನಿಮ್ಮ family very familiar to me.
Familiar. ಅದು ಒಂದು ವಿಶೇಷ ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್ ಅದು ನಿದ್ರೆ ಮಾಡಲ್ಲ ಊರು.
Mavinagundi. ಹಾಂ ಓ ವಂಡರ್ಫುಲ್.
ಅದು ಹೆಬ್ಬಾಗಿಲು ಕೂಡ.
ಹಾಂ
ಒಂದು ಕಾಲದಲ್ಲಿ ಗೇರುಸೊಪ್ಪೆ ರಾಣಿಗೆ ಅವಳ ಸಾಮ್ರಾಜ್ಯಕ್ಕೆ ಹೋಗ್ಲಿಕ್ಕೆ ಒಂದು ಪ್ರಮುಖ ದ್ವಾರನೂ ಆಗಿತ್ತು.
ಹಾಂ ಓ
ಈಗ ನಮ್ಮ ಏನು ಕರಾವಳಿಯಿಂದ ಈ ಕಡೆ ಬರೋರಿಗೂ ಅದೊಂದು ಹೆಬ್ಬಾಗಿಲು ಅದು.
ಹ್ಞೂ ಎಸ್. ಆಮೇಲೆ ಸಿ ಸಿದ್ದಾಪುರದಲ್ಲಿ ಬಂಡಾಯ ಸಾಹಿತ್ಯ ಸಮ್ಮೇಳನ ನಡೆದಾಗ ನೈನ್ಟೀನ್ ಸೆವೆಂಟಿ ಸೆವೆನ್ನಲ್ಲಿ ನಾನು, ಗಂಗಾಧರ್ ಮೊದಲಿಯಾರು, ಜಿ ಎಸ್ ರಾಘವೇಂದ್ರ ನಾವೆಲ್ಲ ಅಲ್ಲೇ ಬೈ ವಾಕ್ ಬಂದಿದ್ವಿ.
ಹಾ ಹಾ ಬಂದಿದ್ರಿ. ಮತ್ತೆ ಮಹಿಳಾ ಮಹಿಳಾ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ದು ಮಾವಿನಗುಂಡಿನಲ್ಲಿ, ಅದು ಸ್ಮಾರಕ ಇದೆ.
ಜೋಗ್ ಫಾಲ್ಸ್ ಮಾವಿನ, ಓ ಹೌದಾ?
ನೀವು ನೆಕ್ಸ್ಟ್ ಇಯರ್ ಹೋದಾಗ ನೋಡ್ಬೇಕು.
ಹಾಂ ಇಲ್ಲ, ನನಗೆ ಭಾಳ ಇಷ್ಟವಾದ ಸ್ಥಳ. ಅಲ್ಲಿ ಚಹಾ ಕುಡಿದು ನೀರು ದೋಸೆ ಇತ್ಯಾದಿ ಎಲ್ಲ ಸಿಗುತ್ತೆ ಅಲ್ಲಿ.
ಅದೇ ಹಾ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಅಲ್ಲಿಂದ ನೀವು ಹೊನ್ನಾವರಕ್ಕೆ ಹೋಗ್ಬೋದು, ಅಲ್ಲಿಂದ ಸಿದ್ದಾಪುರ ಶಿರ್ಸಿಗೆ ಹೋಗ್ಬೋದು ಅಲ್ವಾ?
ಹೌದು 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 Central place.
ಅದೊಂದು ಭಾಳ ಸೆಂಟ್ರಲ್ ಪ್ಲೇಸ್ ಅದು. ಆಮೇಲೆ ಅಲ್ಲಿ ಬೆಳೀತಕ್ಕಂಥ ಅನಾನಸ್ ಭಾಳ ವಿಶ್ವವಿಖ್ಯಾತವಾಗಿರ್ತಕ್ಕಂಥ.
ಹಾ, ಅಲ್ಲಿ ವಿಶ್ವವಿಖ್ಯಾತ ಅಂದ್ರೆ ಅಲ್ಲಿ ಐನಾಕೈ ಅಂತ ಒಂದು ಸಂಸ್ಥೆ ಮಾಡಿದ್ದಾರೆ.
ಆಹಾ
ಅಶೋಕ್ ಹೆಗಡೆ ಅಂತ ನಮ್ ಗೆಳೆಯರು, ಅವ್ರ ತಂದೆ ಅದನ್ನು ಮಾಡ್ತಿದ್ರು.
ಹಾ ಅಮೆರಿಕದಿಂದ ಬಂದ್ರು ಅವರು.
ಇಲ್ಲ, ಅಮೆರಿಕದಲ್ಲಿ ಇದ್ದಾರೆ ಈಗ, ಈಗ ಹೋಗಿದ್ದಾರೆ ಮಗನ ಮನೆಗೆ.
ಹಾ ಹಾ ಹ್ಮ್ ಹ್ಮ್
ಬಟ್ ಇಲ್ಲಿತ್ತು, ಈಗ ನಡೆಸ್ತಾ ಇಲ್ಲ ಅವರು. ಅವರೇ ಫಸ್ಟ್ ಅದನ್ನ ಇದು ಮಾಡಿದವರು, ಮೌಲ್ಯಮಾಪನ ಮಾಡಿದವರು.
ಅಲ್ಲಿ ಜ್ಯೂಸ್ ಮಾಡಿದ್ರು.
ಹೌದು, ಅನಾನಸ್ ಜಾಮ್ ಮಾಡಿದ್ರು, ಜ್ಯೂಸ್ ಮಾಡಿದ್ರು.
ಹಾ ಎಸ್ ಕರೆಕ್ಟ್. ನಾನು ಹಾ
ರವಿ ಬೆಳಗೆರೆ ಕೂಡ ಅದ್ರ ಬಗ್ಗೆ ಬರ್ದಿದ್ರು, ಅದ್ರ ಬಗ್ಗೆ
ಹೌದೌದು, ನಾನು ಅವ್ರನ್ನ ಮಾತಾಡ್ಸಿದ್ದೀನಿ ಸುಮಾರು ಒಂದು ಮೂವತ್ತು ವರ್ಷ, ಮೂವತ್ತು ವರ್ಷ ಅಲ್ಲ,
ಮಾತಾಡ್ಸಿದ್ರಲ್ಲ. ಹಾ ಹಾ ಹೌದು, ಅವ್ರು ಎಂಬತ್ತೈದರಲ್ಲೇ ಇತ್ತು ಅದು
ಒಂದು ಒಂದು ನಲವತ್ತೈದು ವರ್ಷದಿಂದಲೇ ಮಾತಾಡ್ಸಿದ್ದೀನಿ.
ಅಲ್ಲ, ವಿಶೇಷ. ಅವಾಗ ಅದೊಂದೇ ಅಂಗಡಿ, ಅವರೊಂದೇ ಅಂಗಡಿ ಇತ್ತು.
ಖಂಡಿತ ಖಂಡಿತ, ಎಸ್ ಎಸ್ ಕರೆಕ್ಟ್. ಆಮೇಲೆ ಅಲ್ಲಿ ಅವರು ಹಣ್ಣು ಪರಿಚಯಿಸಿದ್ರು ನನಗೆ, ಅನಾನಸ್ ಕೊಟ್ಟು, ಆಮೇಲೆ ಅದು ಅದ್ರ ಜಾಮ್ ಕೊಟ್ಟರು ನಮಗೆಲ್ಲ, ಅದ ಪರಿಚಯ ಇತ್ತು ನಾನು.
ಹಾ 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 ಹಾ. ಈಗ ಈಗ ಪ್ರೆಸೆಂಟ್ ಈ ಕಳೆದ ಒಂದು ವಾರ ತಿಂಗಳಿಂದ ಮಗನ ಮನೇಲಿ ಕೆನಡಾದಲ್ಲಿದ್ದಾರೆ.
ಕೆನಡಾ ಕೆನಡಾ ಹಾಂ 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 ಹಾಂ, ಎಸ್ ಎಸ್ ಕರೆಕ್ಟ್.
ಬರ್ತಾರೆ, ಬರ್ತಾ ಹಾ ಕೆನಡಾ ಹೋಗಿದ್ದಾರೆ, ಬರ್ತಾರೆ. ಬಹಳ ವಿಶೇಷ ವ್ಯಕ್ತಿ ಅವರು. <laughs> ಸರ್, ಯೋಗ ಅಂದ್ರೆ ಹಿಂಗಿದೆ ಸರ್.
ಹ್ಞೂ ಜೋಗ ಅಂದರೆ ಅದು
ಅದು ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆನಲ್ಲಿ ಬೀಳ್ತಾ ಇದೆ.
ಹೌದೌದು,
ನದಿ ಹುಟ್ಟೋದು ಅಂಬುತೀರ್ಥ, ತೀರ್ಥಹಳ್ಳಿ.
ನಮ್ಮ ಕರ್ನಾಟಕದಲ್ಲಿ. ಹ್ಞೂ ಹೇಗೆ ಒಂದು ಹೆಣ್ಣು ಒಂದು ಕಡೆಗೆ ಹುಟ್ಟಿ ಹೇಗೆ ಇನ್ನೊಂದು ಗಂಡನ ಮನೆಗೆ ಹೋಗ್ತಾಳೋ ಅದೇ ಥರ ಒಂದು ನದಿ.
ಹಾ, ಈಗ ಮೊನ್ನೆ ಹನ್ನೊಂದು ಗೇಟನ್ನು ತೆಗೆದರು, ನೀರು ಬಿಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ, ಹೌದು.
ಮತ್ತೆ ಎರಡು ದಿವಸದಿಂದ ಮಳೆ ಕಡಿಮೆ ಆಗಿದೆ. ಅಂದ್ರೆ ಕಂಟಿನ್ಯೂಸ್ ತ್ರೀ ಇಯರ್ಸ್ ನೀ ಫುಲ್ ಆಯ್ತು, ಡ್ಯಾಮ್ ಓಪನ್ ಆಯ್ತು.
ಹ್ಞೂ ಹ್ಞೂ ಓ ಇಲ್ಲ, ಅದು ಭಾಳ ಬ್ಯೂಟಿಫುಲ್ ಡ್ಯಾಮ್.
ಹ್ಮ್
ಆಮೇಲೆ ಅದು ರೈತರಿಗೆ ಉಪಯೋಗ ಆಗ್ತಾ ಇಲ್ಲ, ಅದೇ
ರೈತರಿಗೆ ಬೇಡ ಎಲೆಕ್ಟ್ರಿಸಿಟಿ ಅಲ್ಲ ಸರ್.
ಅದೇ ಹೇಳ್ತಾ
ಸರ್ ಅದು ಎಷ್ಟು ಸಾವಿರ ಕೋಟಿ ಸರ್, ಐದು ಸಾವಿರ ಕೋಟಿ ರೂಪಾಯಿ ಇನ್ಕಮ್ ಬರ್ತಿದೆ ಅಂತೆ ರಾಜ್ಯ ಸರ್ಕಾರಕ್ಕೆ, ಕೋಟಿ.
ವಿದ್ಯುತ್ ಆಗಾರ ಐದು ಸಾವಿರ ಕೋಟಿ.
ಅದು ನಾವು ಯಾವುದು ಮೂರು ರೂಪಾಯಿನ ಎರಡು ರೂಪಾಯಿನಲ್ಲೂ ಯೂನಿಟ್ ತಗೊಳ್ತಾ ಇರೋದ್ರಿಂದ, ಖಾಸಗಿಯಾಗಿ ನಾವು ಎಂಟು ರೂಪಾಯಿ ತಗೊಂತೀವಿ, ಆ ಲೆಕ್ಕ ಹಾಕಿದ್ರೆ ಇನ್ನೂ ಜಾಸ್ತಿ.
ಹಾಂ ಹಾಂ ಹಾಂ, ಇನ್ನೂ ಜಾಸ್ತಿ ಆಗುತ್ತೆ.
ಅದು ಎರಡು ರೂಪಾಯಿಗೆ ಮೂರು ರೂಪಾಯಿಗೆ ಯೂನಿಟ್ ರಾಜ್ಯ ಸರ್ಕಾರ ಖರೀದಿ ಮಾಡ್ತಾ ಇರೋದ್ರಿಂದ ಐದು ಸಾವಿರ ಕೋಟಿ ಲಾಭ.
ಹಾಂ ಹಾಂ,
ಅದ್ರಲ್ಲಿ ಎರಡೂವರೆ ಸಾವಿರ ಕೋಟಿ ಖರ್ಚು ವೆಚ್ಚಗಳು ಕಳೆದು ಎರಡೂವರೆ ಸಾವಿರ ಕೋಟಿ ಸರ್ಕಾರಕ್ಕೆ ನಿವ್ವಳ ಲಾಭದಲ್ಲಿ ಇದೆ.
ವಂಡರ್ಫುಲ್ ಸರ್. ಹ್ಞೂ.
ಸರ್ ನಮಸ್ಕಾರ ಸರ್.